ಇವಾಗಿನ ಸ್ಥಿತಿ ಬಗ್ಗೆ ಮಾತಾಡೋಣ. ಮಳೆಗಾಲ ಬಂದ್ರೆ ಬ್ಯಾಂಗ್ಳೂರು ಪೂರ್ತಿ ಲೇಕ್ ಆಗಿ ಕನ್ವರ್ಟ್ ಆಗತ್ತೆ. ಸೊ ನಿಮ್ಮ ವ್ಯೂ ಹೇಗೆ, ಏನಿದೆ?
See, it is basically drainage system. 90% ಆಗ್ತಾ ಇರೋದೇನಂದ್ರೆ, there is, how does a water clog where there is no water to go?
Correct.
And everybody ಏನು,
ಅರೆ, ನೀರು ಎಲ್ಲಿಗೆ ಹೋಗ್ಬೇಕು? ಕೆರೆಗಳಿಗೆ ಹೋಗ್ಬೇಕು. ಕೆರೆಗಳೇ ಮಾಯ ಆಗ್ತಾ ಇದೆಯಲ್ಲ ಬ್ಯಾಂಗ್ಳೂರ್ ಸಿಟಿನಲ್ಲಿ, ಅದಕ್ಕೆ ಜವಾಬ್ದಾರಿ ಯಾರು?
ಸಿ ಅಗೇನ್, ಇದನ್ನ ಜವಾಬ್ದಾರಿ ಯಾರು ತಗೋತಾರೆ ಅಂತೆಲ್ಲ ಮುಖ್ಯ ಅಲ್ಲ, ನಾಳೆ ಏನ್ ಮಾಡ್ತೀರಾ ಅಂತ ಮುಖ್ಯ. So everybody has this thing, ಯಾರ್ ಜವಾಬ್ದಾರಿ? Why can't everybody be
ಅಲ್ಲ, ಅರ್ಬನೈಸೇಷನ್ ಅಂತ ಹೆಸರಲ್ಲಿ ಸಿಟಿನ ಒಂದು ಕಾಂಕ್ರೀಟ್ ಜಂಗಲ್ ಆಗಿ ಕನ್ವರ್ಟ್ ಮಾಡ್ತಾರೆ ಎಲ್ಲಾನು.
ಮಾಡಿರೋದ್ ಯಾರು? ಮಾಡಿರೋದ್ ಯಾರಿಗೋಸ್ಕರ?
ಅಲ್ಲ, ಸರ್ಕಾರ ಬಂದು ಜನಗಳಿಗೋಸ್ಕರ ಮಾಡ್ತಿರೋದು.
ಸಾರಿ, ಸರ್ಕಾರ ಯಾವ ನಿಮಿಷ, ಯಾವ್ದೇ ಸರ್ಕಾರ ಬರ್ಲಿ, ಸರ್ಕಾರ ನಿಮ್ಗೆ ಏನು ರೋಡ್ ಹಾಕ್ಸ್ಬೋದು, ಆಯ್ತಾ?
ಅಲ್ಲ, ಸರ್ಕಾರ ಪರ್ಮಿಷನ್ ಕೊಟ್ಟಿರೋದಕ್ಕೆ ಅಲ್ವಾ ಈ ದೊಡ್ಡ ದೊಡ್ಡ ಬಿಲ್ಡರ್ಗಳೆಲ್ಲ ಹೋಗಿ ಕೆರೆಗಳನ್ನ ಮುಚ್ಚಾಕಿ ಆ ಕೆರೆಗೆ ಜಾಗದಲ್ಲಿ ಸ್ಕೈಸ್ಕ್ರೇಪರ್ಸ್ ಗಳನ್ನ ಕಟ್ಟಿ ಅದರಿಂದ ಕೋಟಿಗಟ್ಲೆ ದುಡ್ಡು ಮಾಡ್ತಿರೋದು.
ಸಿ, ಅದನ್ನ ಸಿ, ಕರೆಕ್ಟ್, ಅದನ್ನ ಟಿಲ್ ಟುಡೇ if one,
ಜನ ಕೇಳಿಲ್ವಲ್ಲ ಕೆರೆ ಮುಚ್ಚಿಬಿಟ್ಟು ನಮ್ಗೆ ಮನೆಗಳು ಕಟ್ಟಿ ಅಂತ.
ನೀವ್ ಹೇಳೋದ್ ಕರೆಕ್ಟ್,
ಯಾರೋ ಒಬ್ರದ್ದು ಒಂದು ದುರಾಸೆಯಿಂದ, ಅವನ ದುಡ್ಡು ಮಾಡುವಂತ ಒಂದು ನೀಚ ದೃಷ್ಟಿಯಿಂದ ಜನಗಳ ಮೇಲೆ ತಂದ್ಬಿಟ್ಟು ಅದನ್ನ ಹೇರಿದ್ರೆ ಹೇಗೆ ಸಾಧ್ಯ?
ಓಕೆ. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ ಏನು? Make a law telling that you cannot build over lake. Now they've done it, now they've done.
ಇದೆಯಲ್ಲ ಸುಮಾರು ಜನ, ಅಲ್ಲ ಸುಮಾರು ಜನ ನಿಮ್ ತರಾನೇ ಲೀಡರ್ಗಳು ಸುಮಾರು ಕಡೆ ಹೋಗಿ
See, you're talking about the past generation which is there, present, whatever it is.
past present future ಅಲ್ಲಿ ಸುಮಾರು ಕಡೆ ಸುಮಾರು ಜನ ಲೈಕ್ ಈ ಆಂದೋಲನಗಳು ನಡೀತಾನೆ ಇದೆ ಎಲ್ಲಾ ಕಡೆನೂ.
Yes, see, ಯಾರು ಮಾಡಿದ್ರು ತಪ್ಪೇ ಅದು. ಸಿ, ಯಾರು ಮಾಡಿದ್ರು
ಸುಮಾರು ಜನ ಹೋಗಿ ಸುಮಾರು ತರ ಲೈಕ್ ಏನೋ ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡ್ತಾನೆ ಇದಾರೆ, ಈ ಕೆರೆಗಳನ್ನ ನಾಶ ಮಾಡಕ್ ಹೋಗ್ಬೇಡಿ, ಕೆರೆಗಳು ತುಂಬಾ ಅತ್ಯವಶ್ಯಕ ನಮ್ಮ ಒಂದು ಸೊಸೈಟಿಗೆ ಅಂತ ಹೇಳಿ.
I think basically ನಾವು ಅಲ್ಲಲ್ಲ, ನಾವು ಇವತ್ತು ಏನ್ ಮಾಡ್ಬೋದು ಅಂದ್ರೆ, ಆಗೋಗಿರೋದ್ಕಿಂತ ಇವತ್ತು ಏನಿದೆ, ಏನ್ ಕೆರೆಗಳಿದೆ, ಅದನ್ನ ನಾವ್ ಅದನ್ನ, see, there are few lakes which are nice already, there are few lakes which have to be refurbished.
ಹ್ಮ್ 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 hmm ಹ್ಮ್ ಹ್ಮ್
ಅದನ್ ಮಾಡ್ಬೇಕು. ಅದನ್ ಬಿಟ್ಬಿಟ್ಟು ಬರೀ ಬಿಲ್ಡಿಂಗ್ ಹೊಡೆದಾಕಿ ಅಂದ್ರೆ ಓಕೆ, ನಾವು the point is ಯಾವ್ದೋ ಕೆರೆ ಮೇಲೆ ಮನೆ ಕಟ್ಬಿಟ್ಟಿದ್ದಾರೆ, ಆಯ್ತು.
ಹೌದು, but at least ಬೇರೆ ಕಡೆ ಎಲ್ಲಾದ್ರೂ ಒಂದು ಕೆರೆನ ಇನ್ನೊಂದ್ ಕಡೆ ಎಲ್ಲಾದ್ರು ಕೆರೆ ಕಟ್ಬಹುದಲ್ಲ.
If it is one person, ಯಾವ್ದು, there is no place. You see, Bangalore is not a planned city. Everybody has this wrong ideology.
Planned city ಎಲ್ಲ ಕರೆಕ್ಟ್, ಹೌದು. ಆದ್ರೆ ಸುಮಾರು ಈಗ ನಾನು ನೀವು ಎಲ್ಲರೂ ಚಿಕ್ಕವರಿದ್ದಾಗ ನಮ್ಗ್ ಗೊತ್ತು ಅವಾಗ ಒಂದು Bangalore city ಹೇಗಿತ್ತು ಅಂತ.
Population, population, population.
ಕರೆಕ್ಟ್. ಆವಾಗ ಒಂದು ಸುಮಾರು ಒಂದು 40 ಕಿಲೋಮೀಟರ್ ರೇಡಿಯಸ್ ಇತ್ತ ಇರ್ಬೋದಾ ಸಿಟಿ?
See what happened.
ಇವಾಗ ಒಂದು 100 ಕಿಲೋಮೀಟರ್ ರೇಡಿಯಸ್ ಗಿಂತ ಜಾಸ್ತಿ ಹೋಗ್ತಾ ಇದೆ. ಪ್ಲಾನ್ಡ್ ಸಿಟಿ ಯಾರು ಮಾಡಿಲ್ಲ ಅಂತಂದ್ರೆ ಪ್ಲಾನ್ಡ್ ಸಿಟಿ ಆಗ್ತಾ ಇದೆಯಲ್ಲ, ಪ್ಲಾನ್ಡ್ ಸಿಟಿಯಾಗಿ ಕನ್ವರ್ಟ್ ಆಗುವಾಗ ಅದನ್ನ ಯಾಕೆ ಸರ್ಕಾರ ಒಂದು ದೃಷ್ಟಿ?
I think there is only water clogging in hard places of Bangalore. Okay, When you go to outside places, because it is not developed.
ಅದನ್ನೇ ಪ್ಲಾನ್ ಮಾಡಿರೋ ಸಿಟಿನಲ್ಲಿ ಯಾಕೆ ಇಲ್ಲ? ನಮ್ಮ ಕಡೆ ಈಗ ಇದು ನಮ್ಮ ಹಳೆ ಬೆಂಗಳೂರು, ನಾವು ಕೂತಿರೋಂತ ಜಾಗ ಬಂದು ಹಳೆ ಬೆಂಗಳೂರು.
Okay,
ಇಲ್ಲಿ ನಮ್ಗೆ ಆ ರೀತಿ ಎಲ್ಲೂ ನೀರು ಕ್ಲಾಗ್ ಆಗಂತ ಪರಿಸ್ಥಿತಿ ಇನ್ನೂ ಇದುವರೆಗೂ ಕ್ರಿಯೇಟ್ ಆಗಿಲ್ಲ. ಸೊ ನಾವೆಲ್ಲ ಸೇಫ್ ಆಗಿದ್ದೀವಿ.
that is the point. ನೀವು ಎಲ್ಲಿ ಸಿಂಪಲ್
ಹೊಸ ಸಿಟಿ ಈ ಸರ್ಜಾಪುರ ಇರ್ಬೋದು, ಮಾರತಳ್ಳಿ ಇರ್ಬೋದು, ವೈಟ್ ಫೀಲ್ಡ್ ಈ ಕಡೆ ಏರ್ಪೋರ್ಟ್ ರೋಡ್ ಕಡೆ ಎಲ್ಲ ಪ್ಲಾನ್ ಆಗಿರೋ ಸಿಟಿಗಳೇ ಅಲ್ವಾ ಧೀರಜ್ ಅವರೇ ಅದೆಲ್ಲ?
ಏನಕ್ಕೆ ಅಂದ್ರೆ ನಿಮ್ಗೆ ಹಳೆ ಬ್ಯಾಂಗ್ಳೂರಲ್ಲಿ you have independent houses here compared to your Sarjapur or whatever it is. See, for example, ನೀವು ಒಂದು ಪೈಪ್ ಅಲ್ಲಿ ಒಂದ್ ಪೈಪ್ ಹೋಗೋಷ್ಟು ನೀರು ಹೋಗುತ್ತೆ, ಕರೆಕ್ಟಾ? ನೀವು ಒಂದು ಪೈಪ್ ಅಲ್ಲಿ 10 ಮನೆಗೆ ಹೋಗೋಷ್ಟು ನೀರು ಹೋದ್ರೆ ಏನಾಗುತ್ತೆ? What happens?
ಅಲ್ಲ, ಅದನ್ನೇ ವ್ಯವಸ್ಥೆ ಯಾರ್ ಮಾಡ್ಬೇಕು?
See, again, it is your choice. There is a certain limit where you can build.
ಇದನ್ನ ಯಾರೂನು ಸರ್ಕಾರದ ಹತ್ರ ಪ್ರಶ್ನೆ ಮಾಡೋದಕ್ಕೆ ಆಗದೇ ಇಲ್ವಾ?
And people, problem ಏನ್ ಗೊತ್ತಾ? Everybody wants somebody to save them. Nobody wants to do that work. You might talk, I might talk, whatever it is. Unless and until it is your problem, ಯಾರು that's what ಯಾರಿಗೂ ಅಲ್ಲಲ್ಲ, ನಾನು ಹೇಳ್ತಾನಲ್ಲ
ನಮ್ಮ ಶೋದ ಉದ್ದೇಶನೇ ಅದಲ್ವಾ? ಇದನ್ನ ಒಂದು ಲಕ್ಷಾಂತರ ಜನ ನೋಡ್ಬೇಕು, ಇದನ್ನ ಪ್ರತಿಯೊಬ್ರು ಒಂದು ಕ್ವೆಶ್ಚನ್ ರೇಸ್ ಮಾಡ್ಬೇಕು, ಒಂದು ಸರ್ಟನ್ ಆಡಳಿತಕ್ಕೆ ಹೋಗ್ಬಿಟ್ಟು.
ಕ್ವಶನ್ ಎಸ್ ಎಲ್ಲರೂ. See, I'm just giving an example, what I've seen recently. People comment on social media, but that will not solve anything. ನಾನು ಹೇಳ್ತಾ ಇರೋದು ಒಂದು petition, nobody wants to do that. Want to sit at home, do this. Okay, that is, I'm not telling that is bad. That is also a way where you tell people what your opinion is. But again, end of the day, ನಿಮ್ಗೆ ಎಂಡ್ ರಿಸಲ್ಟ್ ಬೇಕಂದ್ರೆ you need somebody, you need to do it yourself. It might be anything, correct ಅಲ್ಲ? So basic concept is simple. You want something to be done, you don't depend on somebody. ನಮ್ಮ entire, that is what I've seen. Our people are, you see, it is, if you, unless and until it's your problem, you will go break your head. You will not be bothered about who, next door something happens, you will not go. ನಮ್ಗೆ ಯಾಕೆ? Nobody wants to go question also. See, I tell people, why are you scared to go to a police station? It is not wrong. People are scared. That entire mindset has come.
No, ಅಲ್ಲ, Police ಅಂತಂದ್ರೆ ಇವಾಗ ನಮ್ಗೆ ಅವರು ರಕ್ಷಕರಲ್ವಾ?
That is what I'm telling.
ಅದನ್ನ ಜನಗಳಿಗೆ ಯಾಕೆ ಲೈಕ್ ಏನೋ ಈ ಪೊಲೀಸ್ ಅವರು ಒಂದ್ ಸ್ವಲ್ಪ ಇದಾರೆ ಅಂದ್ರೆ ನಾನು ಎಲ್ಲಾ police station ಅಲ್ಲಿ ಪ್ರತಿಯೊಬ್ಬ ಹೌದು.
That, see, there is good and bad in everything, but 90% of the people who are there in police are and want to help the people. Nobody is there because to do assault people or something. They've never done that. For them, it's a 24-hour job, 365 days. So we need to respect that. So
ಅಲ್ಲ, ಅಂದ್ರೆ ಎಲ್ಲಾ ಕಡೆನೂ ಇವಾಗ ಒಳ್ಳೆ ಪಾಯಿಂಟ್ ಮಾತ್ ಹೇಳಿದ್ರಿ. ಪೊಲೀಸ್ ಹತ್ರ ಒಂದು ಸಣ್ಣ ಚಿಕ್ಕ ವಿಷಯಕ್ಕೆಲ್ಲ ಹೋದ್ರೆ ಏನೋ ಕರಪ್ಷನ್, ಪ್ರತಿಯೊಬ್ರು ಬ್ರೈಬ್ ಕೇಳ್ತಾರೆ, ಅವರಿಗೆ ಬ್ರೈಬ್ ಕೊಟ್ರೇನೆ ಕೆಲ್ಸಗಳಾಗೋದು.
see, again, it's a wrong misconception. Police bribe ಯಾವಾಗ ಕೇಳೋದು? When you're doing something illegal, no?
Bribe ಯಾವಾಗ ಕೇಳೋದು ನಿಮ್ ಪ್ರಕಾರ? ಇವಾಗ ನಾರ್ಮಲ್ ಆಗಿ ನೀವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ, they will take the complaint, they do it. If it is a normal issue which is to be done, it will be done. ಯಾವ ಪೊಲೀಸು ಲಂಚ ಕೇಳಲ್ಲ. ಲಂಚ ಯಾವಾಗ ಕೊಡೋದು? ನೀವೇನೋ ಇಲ್ಲಿಗಲ್ ಮಾಡಕ್ ಕೇಳ್ದಾಗ ತಾನೆ. So why do you want something illegal? For example,
ಅಲ್ಲಿ power ಬರುತ್ತೆ, ಪಾಲಿಟಿಕ್ಸ್ ಬರುತ್ತೆ, ನನಗೆ ಅವರು ಇವರು ಎಲ್ಲಾರು ಗೊತ್ತು, ನಾನು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ.
again, why do you want all this? ಏನಕ್ಕೆ ಯೂಸ್ ಮಾಡ್ತೀರಾ? If you are right, if you are doing everything right, why do you want somebody's influence?
Correct.
Because you do not want to waste your time. ನಿಮಗೆ ಟೈಮ್ ಇಲ್ಲ. ಇವಾಗ ಸಿಂಪಲ್ RTA ಹೋಗ್ತೀರಾ, ಲೈಸೆನ್ಸ್ ಬೇಕು, ಲೈಸೆನ್ಸ್ ಪ್ರೊಸೀಜರ್ ಇದೆ, ಮನೆ ಕಳಿಸ್ತಾನೆ. ನಂಗೆ ನಾಳೆನೆ ಬೇಕು ಅಂದಾಗ ಏನಂತಾನೆ? ಕಾಸು ಕೊಡಿ ಅಂತಾರೆ. So whose fault is it? Whose fault is it? ಇವಾಗ ಪೊಲೀಸ್ ಹೆಲ್ಮೆಟ್ ಹಾಕೊಳ್ದೆ ಹೋಗ್ತಾ ಇರ್ತೀರಾ, ಫೈನ್ ಇದೆ ಕಟ್ಟಿ ಅಂತಾರೆ. ಸರ್ ನನ್ನ ಹತ್ರ ಫೈನ್ ಒಂಚೂರು ಕಡಿಮೆ ಇಸ್ಕೊಳ್ಳಿ. Who is bribing? It is both. You cannot blame one sector.
ಅಂದ್ರೆ ನೀವು ಹೇಳೋದು ಏನೋ everything goes hand in hand.
100%. See, why will you bribe? Simple, ಇವಾಗ ಒಂದ್ 500 ರೂಪಾಯಿ ಫೈನ್, ಓಕೆ, ಟ್ರಾಫಿಕ್ ರೂಲ್ಸ್ ತಗೊಳ್ಳೋಣ, ನಿಮ್ದೇ ತಗೊಳ್ಳೋಣ ಟ್ರಾಫಿಕ್ ರೂಲ್ಸ್.
ಅಲ್ಲ, ಟ್ರಾಫಿಕ್ ನ ರೂಲ್ಸ್ ಫಾಲೋ ಮಾಡ್ಬಿಟ್ರೆ ಮುಗ್ದೋಯ್ತು.
500 ರೂಪಾಯಿ ಫೈನ್ ಹಾಕ್ಬೇಕು, 500 ರೂಪಾಯಿ ಕಟ್ತಾರೆ, ಸ್ಲಿಪ್ ಕೊಡ್ತಾರೆ, ಎತ್ಕೊಂಡು ಹೋಗಿ. Where is the bribe there?
ಅಲ್ಲ, ಅದಕ್ಕಿಂತ ಇನ್ನೂ ಸಿಂಪಲ್ ಅಲ್ವಾ, ರೂಲ್ಸ್ ಫಾಲೋ ಮಾಡ್ಬಿಟ್ರೆ ಮುಗೀತು.
Exactly. So people don't want to do that, no? When you don't want to do that, why do you bribe? Why does this bribe arrive? Either you want something to be done in an abnormal rate of time, or you have done something illegal. So whose fault is it? So you see, blaming the police for bribe is another wrong concept of everybody.
ಹೌದು. ಎಂಪ್ಲಾಯ್ಮೆಂಟ್ ಬಗ್ಗೆ ನಿಮ್ಮ ವ್ಯೂಸ್ ಏನಿದೆ?
See, employment is again, in what sector? You cannot expect the government to give.
Government ಸರ್ಕಾರದ್ದು ಉದ್ಯೋಗದೇ ಇರ್ಬೋದು, ಹಾಗೆ ಒಂದು Corporate ಒಂದು ಸೆಕ್ಟರ್ ಇರ್ಬೋದು.
You can see that that is a wrong myth.
ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಈ ನಡುವೆ ಅಂದ್ರೆ post Covid work from home ಜಾರಿಗೊಳ್ತು. ಅದಾದ್ಮೇಲೆ ಸುಮಾರು ಕಡೆ ಲೇ ಆಫ್ಗಳು ಸ್ಟಾರ್ಟ್ ಆಯ್ತು. ಆ ಲೇ ಆಫ್ ಗಳಿಂದ ಸುಮಾರು ಜನಗಳದ್ದು ಜೀವನ ಕಷ್ಟ ಆಗಿದೆ ಬದುಕೋದು.
ಹೌದು.
ಬೇಗ ಕೆಲಸ ಸಿಗೋದಿಲ್ಲ. ಈಗ ಕೆಲಸ ಸಿಕ್ಕಿದ್ರು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ, ಎಕ್ಸ್ಟ್ರಾ ವರ್ಕಿಂಗ್ ಅವರ್ಸ್ ಕೇಳ್ತಾರೆ.
ಸಿ, ಎಕ್ಸಾಕ್ಟ್ಲಿ. ಒನ್, ಎಲ್ಲರಿಗೂ ಹೇಳ್ತಾ ಇರೋದೇನಂದ್ರೆ, everybody cannot get a government job. ಅದೊಂದು, because it is highly impossible.
ಅದು ಹೌದು.
Because government job ಅಷ್ಟಿಲ್ಲ and there is nothing to do in the government. See, if there is a requirement of 100 people in the government to work, you cannot give accommodation for 1000 people. Okay, one. And it is again on your education qualification. Third main point is, ಎಲ್ಲಾರು ಇಂಗ್ಲಿಷ್ ಮೀಡಿಯಂ ಹಾಕ್ಬಿಟ್ಟು ಓದಿಸ್ಬಿಡ್ತೀರಾ. ಗವರ್ಮೆಂಟ್ ಜಾಬ್ ಬೇಕು, ಗವರ್ಮೆಂಟ್ ಜಾಬ್ ಫಸ್ಟ್ ಪ್ರಯಾರಿಟಿ ಹೇಳ್ತೀನಿ. You should know Kannada.
ಎಲ್ಲಾ ತಂದೆ ತಾಯಿದರ್ಗುನು ಮಕ್ಕಳಿಗೆ ಒಂದು engineer Doctor ಆಗ್ಬೇಕು ಅಂತ ಒಂದು ಕನ್ಸು.
You should know Kannada. That is, I am very happy for everybody. Simple, government job ಅಂತೀವಲ್ವಾ, first rule of government job, you need to know Kannada.
ಬರೆಯಕ್ಕೆ ಓದಕ್ ಬರ್ಬೇಕು. ನಿಂಗೆ ಓದಕ್ ಬರೆಯಕ್ ಬರಲ್ಲ, ಬಂದ್ಬಿಟ್ಟು ನಿಂಗೆ ಗೌರ್ಮೆಂಟ್ ಜಾಬ್ ಬೇಕು, ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಕೊಡು. ಓಕೆ, ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಕೊಟ್ರು, what job will be? Government job. In Karnataka what language is used? Kannada. Correct ಅಲ್ಲವಾ? ಈ ಕನ್ನಡದ ಲ್ಯಾಂಗ್ವೇಜ್ ಅಲ್ಲಿ ನಾವು ಏನ್ ಮಾಡ್ಬೇಕು? ಬರೆಯಕ್ಕೆ ಓದಕ್ಕೆ ಬರ್ಬೇಕು. ಬಂದ್ರೆ ಕೆಲಸ ಸಿಗುತ್ತೆ. ನಾವು how will you provide jobs to somebody who doesn't know how to write and read? Whose fault is this? See, again, it is the way of lifestyle. It is people influenced. You won't believe, ನೀವೆಲ್ಲರೂ ಅಂತೀರಲ್ಲ, US ಹೋಗಿ, everybody is unemployed. ಏನ್ ನಮ್ ದೇಶದಲ್ಲಿ ಮಾತ್ರ ಅನ್ಎಂಪ್ಲಾಯ್ಮೆಂಟ್ ಇದೆ, US ಅಲ್ಲಿ ಇಲ್ಲ, ಬೇರೆ ಕಂಟ್ರೀಸ್ ಅಲ್ಲಿ ಇಲ್ಲ ಅಂತ? ಪಾಪ್ಯುಲೇಷನ್ ಇರೋ ಎಲ್ಲಾ ಕಂಟ್ರೀಸ್ ಅಲ್ಲೂ ಅನ್ಎಂಪ್ಲಾಯ್ಮೆಂಟ್ ಇದೆ. ಒಂದು ನಾವು ಪೀಪಲ್ ಸಿ ಇವತ್ತಿಗೆ ಒಂದ್ 15-20 ಸಾವಿರ, 20-30 ಸಾವಿರ, 15-20 ಸಾವಿರ ದುಡಿಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಸೊ ಹಾಗಾಗಿನೇ ಎಲ್ಲ ಎಲ್ಲ ಅವಕಾಶಗಳನ್ನ
I know people, lot of people who have done their degree and still go to Zomato or Blinkit or Zepto, Swiggy. They make 25, 30,000. They are happy. They are not worried about, "ಏ, ನನಗೆ ಅವನು ಇವನು ಏನೋ ಹೇಳ್ತಾನೆ, ನನ್ನ ಜೀವನ." ಕರೆಕ್ಟ್ ಅಲ್ವಾ? So he's doing it.
ಹೌದು.
Other people don't want to do it. So whose fault is it?
ಅಂದ್ರೆ ಎಂಪ್ಲಾಯ್ಮೆಂಟ್.
ಎಂಪ್ಲಾಯ್ಮೆಂಟ್ ಇದೆ. It is a point of where what you want to do.
So employment ಆ ರೀತಿ ನಮ್ಮ ಜನಗಳು ಇಲ್ಲಿ ಓದಿ ಎಲ್ಲರೂ ಅಬ್ರಾಡಿಗೆ ಹೋಗಿ ಸೆಟ್ಲ್ ಆಗ್ತಿದ್ದಾರೆ.
ಅಬ್ರಾಡ್ ಹೋದ್ರು ಎಲ್ಲ ಕೆಲಸ ಸಿಗಲ್ಲ. ಸಿ, ಅದೊಂದು wrong. If you are overly qualified and you are hired because you are good at something is when you go to other countries. The doctors, you think ಆಯ್ತು, you think every doctor make money here? No.
No, not everyone.
Why? ಅಷ್ಟೇ. So you cannot expect all engineers to make money, you cannot expect all lawyers to make money. So it is a wrong misconception telling that engineer ಓದಿಸ್ಬಿಟ್ರೆ settle life. No. So let people do what they're good at. For example, one kid is good at painting ಅನ್ಕೊಳ್ಳೋಣ. If you encourage him, you know how much good paintings go for? I know a lot of artists who make 35, 40,000 for a painting. For a normal painting, if it ನಿಮ್ ಸ್ಕೆಚ್ ನ ಅವ್ರು ಪೇಂಟ್ ಮಾಡಿ ಕೊಡ್ಬೇಕು with oil, charges 35, 40,000.
But ಆದ್ರೆ ಇವಾಗ ರಿಯಲ್ ಟ್ಯಾಲೆಂಟಿಗೆ ಅವಕಾಶಗಳ ಜಾಸ್ತಿ ಸಿಗ್ತಿಲ್ಲ.
ಇಲ್ಲ, ಅವರೆಲ್ಲೂ ಹೋಗ್ಬಿಟ್ಟು ನೋಡಿಲೆ, ಅವರೆಲ್ಲೂ ಹೋಗ್ಬಿಟ್ಟು ಅಲ್ಲಲ್ಲ,
ಯಾಕಂತಂದ್ರೆ ಇವಾಗ ಎಲ್ಲಾ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ಆವರಿಸ್ಕೊಂಡ್ಬಿಟ್ಟಿದೆ ಎಲ್ಲರನ್ನು.
ಸಿ ಅಗೇನ್ ನಿಮ್ಗೆ ದೇರ್ಸ್ ಡಿಫರೆನ್ಸ್.
ಕೈಯಲ್ಲಿ ಒಂದು hand made paintings, hand made ಆರ್ಟಿಗೆ, ಆರ್ಟಿಸ್ಟ್ಗಳಿಗೆ ಅವಕಾಶಗಳೇ ಇಲ್ಲ.
ಅಲ್ಲಲ್ಲ, that is why it is expensive, no? See, that is why it is.
ಯಾಕಂದ್ರೆ ಎಲ್ಲರಿಗೂ fancy ಆಗಿ Like ಏನೋ ತುಂಬಾ ಚೀಪ್ ಆಗಿ ಸಿಗುವಂತ ಒಂದು ಚಿತ್ರಗಳೇ ಇಷ್ಟ.
ಇಲ್ಲ, you're wrong, you're wrong. See, again, it is a choice. ಈಗ ಪೇಂಟಿಂಗ್ ನೀನ್ if you very good at painting, ಯಾರ ಹತ್ರ ಹೋಗ್ತಾ? Who is gonna come to you? Somebody wants real painting. ಸಂಬಡಿಗೆ ಯಾರಿಗಾರು AI painting ಬೇಕಂದ್ರೆ ಅವ್ನ ಮನೇಲಿ ಮಾಡ್ಕೋತಾನೆ, ಅವ್ನು ನೋಡ್ಕೋತಾನೆ. ಇವಾಗ ನಿಮ್ಗೆ ಯಾರು ಒಂದು AI painting ಕೊಡೋಕು, ಒಂದು ಒರಿಜಿನಲ್ ಪೇಂಟಿಂಗ್ ಕೊಡೋಕು, it makes a difference. So that's what I know, people who make 20, 30,000 painting. Isn't that good money? Okay, let him do five paintings in a month. ಎಷ್ಟಾಯ್ತು? 20,000 ಅಂತ ಇಟ್ಕೊಳ್ಳಿ, 1 ಲಕ್ಷ. You think more, that's more than enough.
So again, it is that ego, it is that ego in people where they do not ಬೇಡ, ನನ್ನ ಮಕ್ಳು ಇಂಜಿನಿಯರ್ ಆಗ್ಲಿ ಹೋಗ್ಲಿ, ಅವ್ನು 30,000 ತಗೊಂಡ್ರು ಇಂಜಿನಿಯರ್ ಹೇಳ್ಕೊಳಕ್ ಬೇಕು ಅಷ್ಟೇ.
so ಇದನ್ನ parents ಬಂದು ಅವರ ಮಕ್ಳಿಗೆ ಎನ್ಕರೇಜ್ ಮಾಡಿ.
It is not about that anymore. Now people have changed. ಇವಾಗ ಅವನು ಇಂಜಿನಿಯರಿಂಗ್ ಓದಿ ಕೆಲಸ ಮುಗಿಸಿ 30,000 ಸಂಬಳ. Blinkit guys make 30,000.
More than that.
They are working hard and with their own timings, ಯಾರನ್ನು ಕೇಳಂಗಿಲ್ಲ.
ಅದ್ರಲ್ಲೂ ಹಾರ್ಡ್ ವರ್ಕ್ ಮಾಡಿದ್ರೆ ಅವ್ರಿಗೆ ಫ್ಲೆಕ್ಸಿಬಲ್ ಅವರ್ಸ್, ಹೌದು.
Exactly. So it is your choice ಅಲ್ವಾ? ನೀನೆಲ್ಲ ಬಿಟ್ಬಿಟ್ಟು ಕೊನೆಗೆ ಗೌರ್ಮೆಂಟ್ ಏನು ಮಾಡಿ, ಗೌರ್ಮೆಂಟ್ ನೀರ್ ಕೊಡ್ಬೇಕು, ಎಲೆಕ್ಟ್ರಿಸಿಟಿ ಕೊಡ್ಬೇಕು, ಸರ್ವಿಸ್ ಕೊಡ್ಬೇಕು.
ಎಲೆಕ್ಟ್ರಿಸಿಟಿ ಕೊಡ್ಬೇಕು.
And there is lag, pros and cons, everything in that. I am not telling you, I mean, you are getting everything. So but again, ಇದರಲ್ಲೆಲ್ಲ ಒಂದೇ criteria. This is what you have to expect from the government.
Dheeraj ಅವರೇ, ನಿಮಗೆ ಒಂದು ನಮ್ಮ ವೆಸ್ಟರ್ನ್ ಕಲ್ಚರ್ ಬಂದು ನಮ್ಮ ಒಂದು ಸಂಸ್ಕೃತಿನ ಕಂಪ್ಲೀಟ್ ಆಗಿ ಹಿಂದಕ್ಕೆ ತಗೊಂಡು ಹೋಗ್ಬಿಡ್ತಾ ಇದೆ ಅಂತ ಒಂದು ಅನಿಸ್ತಾ ಇದೆ. ನಿಮ್ಮ ಒಂದು ಅನಿಸಿಕೆ ಏನು? ವೆಸ್ಟರ್ನ್ ಕಲ್ಚರ್ಗೆ ಜನ ತುಂಬಾ ಅಡಾಪ್ಟ್ ಆಗಿ ನಮ್ಮ ಸಂಸ್ಕೃತಿನ ಮರ್ತು ತುಂಬಾ ಅಡಾಪ್ಟ್ ಮಾಡ್ಕೊಂಡು ಆಲ್ರೆಡಿ ಲೈಫ್ ಸ್ಟೈಲ್ ನ ಅದರಿಂದ ಅರ್ಧ ಹಾಳ್ ಮಾಡ್ಕೊಳ್ತಿದ್ದಾರೆ ಅಂತ ಅನ್ಸುತ್ತಾ?
ವೆಸ್ಟರ್ನ್ ಕಲ್ಚರ್ ಇಂದ ತಗೊಳ್ಳೋದು ತಪ್ಪೇನಿಲ್ಲ. ನಮ್ದು ನಾವು ಮರೆಯೋದು ತಪ್ಪು. ಸಿಂಪಲ್. ಏನಕ್ಕೆ ಅಂದ್ರೆ there is good in everything. ಎಲ್ಲಾದ್ರಲ್ಲೂ ಒಂದೊಂದೇನೋ ಒಳ್ಳೇದಿದೆ ತಗೊಳ್ಳೋದು. ಸೊ ಅಂತದ್ನ ತಗೋಬೇಕು, ಇಟ್ಕೋಬೇಕು. ಸೊ ಅಗೇನ್ ಎಲ್ಲರಿಗೂ ಒಂದು ರಾಂಗ್ ಕಾನ್ಸೆಪ್ಟ್. ನಾನು ಒಬ್ಬ ಫಾರಿನರ್ ತರ ಬಟ್ಟೆ ಹಾಕಿ ಮಾತಾಡ್ಕೊಂಡು ಎಲ್ಲ ಮಾಡ್ಬಿಟ್ರೆ, ನಾನು ಅವ್ರ ಕಂಟ್ರಿಗೆ ಹೋದ್ರು I am an outsider. ನಾನು ಇಂಡಿಯನ್ನೇ, simple.
Exactly.
So how are you Indian? Because your ancestors, culture and everything.
Because of our culture.
So you should never, ನಮ್ತನ ಅಂತಾರಲ್ಲ, ನಮ್ತನ ನಾವು ಬಿಟ್ಕೊಟ್ಕೊಡುದು. So that is what is very required for the coming generations actually, because people are forgetting.
ನಿಮ್ಮ ಒಂದು ಮೆಸೇಜ್ ಏನು ನಮ್ಮ ಯಂಗ್ಸ್ಟರ್ಸ್ಗೆ?
ಏನ್, see, first believe in yourself. Second, realise who you are.
And don't forget the roots.
Roots, simple as that.
So Dheeraj ಅವರೇ, ನಿಮ್ಮ ಕೈಗೆ ಅಧಿಕಾರ ಬಂದ್ರೆ ನೀವು ಯಾವ ಯಾವ ರೀತಿ ಬದಲಾವಣೆಗಳನ್ನ ತರ್ತೀರಾ ಅಂತ?
See, ನನಗೇನಾದ್ರು ಪವರ್ ಬಂದ್ರೆ ಫಸ್ಟ್ ಏನ್ ಮಾಡೋದು ಅಂದ್ರೆ, ನನಗೆ ಎಷ್ಟು ಜನ ವೋಟ್ ಹಾಕಿರ್ತಾರೆ, ಫಸ್ಟ್ ಅವ್ರ ಪ್ರಾಬ್ಲಮ್ಸ್ ಏನಂತ ಫಸ್ಟ್ ಏನೋ ತಿಳ್ಕೊತೀನಿ.
ಅಂದ್ರೆ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಕೇಳ್ತೀರಾ ಪ್ರಶ್ನೆಗಳನ್ನ?
ಹೌದು, 100%, 100%. ಯಾಕೆ ಕೇಳಕ್ಕಾಗಲ್ಲ?
ಈಗ ಸುಮಾರು ನಿಮ್ಗೆ ಒಂದು 10 ಲಕ್ಷ ಓಟ್ಗಳು ಬಂತು, 10 ಲಕ್ಷ ಜನಗಳ ಹತ್ರನೂ ಹೋಗಿ ವಿಚಾರಿಸ್ತೀರಾ?
ಸಿ, ಮಾಡ್ಬೇಕು ಅಂದ್ರೆ ಮಾಡೇ ಮಾಡ್ಬೋದು. ಒಂದ್ ಪೋರ್ಟಲ್ ಮಾಡೋಣ ಅಥವಾ ಸಿ, ಪ್ರಾಬ್ಲಮ್ ಇದ್ದವ್ರಿಗೆ, ಪ್ರಾಬ್ಲಮ್ ಇದ್ದವ್ರು ಒಂದ್ ಮೆಸೇಜ್ ಹಾಕ್ಲಿ. ನಿಮ್ಗೆ ಇವಾಗ ಆಂಬ್ಯುಲೆನ್ಸ್ ಬೇಕಂದ್ರೆ 100 ಕಾಲ್ ಮಾಡಿದ್ರೆ ಅಥವಾ ನಿಮ್ಗೆ 108 call.
ಅಲ್ಲ, ಇದನ್ನ ಆಲ್ರೆಡಿ ನಮ್ಗೆ ಗೊತ್ತಿರೋ ಪ್ರಕಾರ ಪ್ರಜಾಕೀಯದವರು ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ.
ಬಟ್ ಪ್ರಜಾಕೀಯ ಪ್ರಾಬ್ಲಮ್ ಏನಂದ್ರೆ, ಒಂದ್ ನಿಮಿಷ, ಪ್ರಜಾಕೀಯಗೆ ಪವರೇ ಬಂದಿಲ್ಲ.
ಈ ಒಂದು ಪ್ರಶ್ನೆ ಬಂದಿದೆ.
The problem is there. Problem ಏನಂದ್ರೆ ಅವ್ರ ಪವರೇ ಇಲ್ಲ. ಸರಿ, ಇವಾಗ ಪವರ್ ಇಲ್ಲ ಅವರು, ಅವ್ರಿಗೆ ನೀವು ಪ್ರಾಬ್ಲಮ್ಸ್ ಹೇಳ್ತೀರಾ, ಅವ್ರು ಸಾಲ್ವ್ ಮಾಡಕ್ಕಾಗುತ್ತೋ ಆಗಲ್ವೋ ಅದ್ ಸೆಕೆಂಡ್ರಿ. ಬಟ್ ನಿಮ್ಗೆ ಎಂಡ್ ಪಾಯಿಂಟ್ ಹೋಗ್ತಾನೆ ಇಲ್ಲ ಅಲ್ವಾ?
See, first any leader
ಅಲ್ಲ, ಈಗ ಎಂಡ್ ಪಾಯಿಂಟ್ ಬರ್ಬೇಕು ಅಂತಂದ್ರೆ ಯಾವ ಒಂದು
ಸೊ ನೀವ್ ಹೇಳಿದ್ರಲ್ಲ, ಪವರ್ ಬಂದ್ರೆ ಫಸ್ಟ್ ಆಕ್ಸೆಸಿಬಿಲಿಟಿ. ಒಬ್ಬ ಲೀಡರ್ಗೆ ಆಕ್ಸೆಸಿಬಲ್ ಆಗಿರ್ಬೇಕು. ಅವ್ನು ಆಕ್ಸೆಸಿಬಲ್ ಇದ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀವು ಪ್ರಾಬ್ಲಮ್ ಹೇಳಕ್ಕೆ ಯಾರು ಇಲ್ಲ ಅಂದ್ರೆ ನೀವು ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಆಗುತ್ತೆ? So that is the first thing. Second, electricity, water, road, ಇದು ಮೂರ್ ಕರೆಕ್ಟ್ ಆಗಿದ್ರೆ 80% ಜನರು, ನಿಮ್ಗೆ ಸ್ಟ್ರೀಟ್ ಲೈಟ್ ಒಂದ್ ಸೇರಿಸಿ, 80% ಪೀಪಲ್ ನೀನೇನು ಕೇಳಲ್ಲ ನಿಮ್ಗೆ. ಇನ್ ಮಿಕ್ದವ್ರದ್ದೇನು, ನಿಮ್ಗೇನೋ ಸ್ಲಮ್ ಡೆವಲಪ್ಮೆಂಟ್ ಇದ್ರೆ, ಆಮೇಲೆ health, education, this is the last 20% ಬರೋದ್ ನಮ್ಮ ಹತ್ರ. ತೀರಾ ಬಡತನ ಇದ್ದವ್ರೆ ಬರೋದ್ ಇದಕ್ಕೆ. ಇಲ್ಲ ಅಂದ್ರೆ ಒಬ್ಬ ಮಿಡಲ್ ಕ್ಲಾಸ್ ಇಲ್ಲ ಲೋವರ್ ಮಿಡಲ್ ಕ್ಲಾಸ್ ಯಾರು ಹೋಗ್ಬಿಟ್ಟು ನಮ್ಗೆ ಏನಂತಾರೆ, ಹೆಲ್ತ್ ಕೇರ್ ಡಿಸ್ಕೌಂಟ್ ಕೇಳ್ಬೋದು ಅಥವಾ ಏನೋ ಒಂದು ಹೆಲ್ಪ್ ಕೇಳ್ಬೋದು ಅಷ್ಟೇ ಬಿಟ್ರೆ, ಬಂದ್ ನಾಳೆ ಬೆಳಗ್ಗೆ ನಮ್ಮ ಮಕ್ಳನ್ನ ಓದ್ಸಿ ಅಂತ ಯಾರು ಕೇಳಲ್ಲ.
ಅಲ್ಲ, ಇವಾಗ ಬರೀ ಪವರ್ ಬಂದ್ರೆ ನಾನು ಇದನ್ನ ಮಾಡ್ತೀನಿ ಅಂತ ಹೇಳ್ತಿದಾರ ಅಥವಾ ನೀವು ನಿಜವಾಗ್ಲೂ ಇದನ್ನ ಕಾರ್ಯರೂಪಕ್ಕೆ ತರ್ತೀರಾ?
ಅಲ್ಲ, ಇವತ್ತು ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋದು.
ನಿಮ್ಮ ವಿಷನ್ ನೆಕ್ಸ್ಟ್, ನಿಮ್ಮ ಪೊಲಿಟಿಕಲ್ ಒಂದು ಜರ್ನಿ ಅಲ್ಲಿ.
ಸಿ, ಇವಾಗ ಮಾಡಕ್ಕಾಗಲ್ಲ ಅಂತಲ್ಲ. ಇವಾಗ ಒಂದ್ 10% ಮಾಡ್ಬೋದು, ಅವಾಗ 100% ಮಾಡ್ಬೋದು. ಸಿಂಪಲ್.
ಆದ್ರೆ ಪವರ್ ಬಂದ್ರೇನೆ ಇದನ್ನ ಮಾಡಕ್ ಸಾಧ್ಯ, ಪವರ್ ಬಂದಿಲ್ಲ ಅಂದ್ರೆ ಮಾಡಕ್ ಆಗಲ್ಲ ಅಂತ ನಿಮ್ಮ ಅರ್ಥ?
ಸಿಂಪಲ್. ಇವಾಗ ಒಂದೇ ಒಂದು, ಇವಾಗ ಯಾವ್ದೋ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದು 20,000 ಬಿಲ್ ಆಗಿದೆ. ನಿಮಗೆ ಗೌರ್ಮೆಂಟ್ ಪವರ್ ಅಲ್ಲಿ ಇದ್ದ ಒಬ್ಬ ಕ್ಯಾಂಡಿಡೇಟ್ ಅಥವಾ what ever post ಇದ್ದವ್ರಿಗೆ, they have a clause where ನೀವು ಡಿಸ್ಕೌಂಟ್ ಕೊಡ್ಬೋದು. ನನಗೆ ಹೋಗಿ ಡಿಸ್ಕೌಂಟ್ ಕೊಡಿ ಅಂದ್ರೆ ಯಾರು ಕೊಡ್ತಾರೆ? ನೀವ್ ಹೇಳಿ. ನೀವೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರು, ಕೊಟ್ಬಿಡ್ತೀರಾ ನೀವು? ಕೊಡಲ್ಲ. ಸಿ, ಅಗೇನ್ ಅದಕ್ಕೆ ಅಂತ ತಾನೇ ಪವರ್ ಬರೋದು. Power comes with all this benefits. ಆ ಬೆನಿಫಿಟ್ ಪೀಪಲ್ ಕೊಡೋದೇ ಮೇನ್ ಇಂಪಾರ್ಟೆಂಟ್ ಪರ್ಪಸ್. ಆ ಪರ್ಪಸ್ ನ ಮಾಡ್ಬಿಟ್ರೆ ಈ ಜನರು ಇನ್ನೇನು ಕೇಳಲ್ಲ.
ಸೊ ಆದ್ರೆ ಅದ ಈಗ ನಾವು ಪಾಡ್ಕಾಸ್ಟ್ ಶುರುವಾದ ಬಿಗಿನಿಂಗ್ ಅಲ್ಲಿ ಹೇಳಿದ್ವಿ ಒಂದು ಸಮಾನತೆ. ಸೊ ನೀವ್ ಅಲ್ಲೇ ಬರ್ತಾ ಇದೀರಾ ಇವಾಗ.
ಏನ?
ಸೊ ಎಲ್ರಿಗೂ ಒಂದು ಅವಕಾಶ ಕಲ್ಪಿಸಿ ಕೊಡ್ಬೇಕು ಅಂತ.
ಸಿ, ಎಲ್ರಿಗೂ ನಾವು ಅವಕಾಶ ಕೊಡಕ್ಕಾಗ, ಸಿ, ನಿಮ್ದು
ಅಲ್ಲ, ಎಲ್ಲರದು ಒಂದು ಪಾಯಿಂಟ್ ಆಫ್ ವ್ಯೂ, ಪ್ರತಿಯೊಬ್ರದ್ದು ಏನಾದ್ರು ಪ್ರಶ್ನೆ ಇತ್ತಂದ್ರೆ ಆ ಪ್ರಶ್ನೆನ ಒಂದು ಹೇಳೋದಕ್ಕೆ ಒಂದು ಪೋರ್ಟಲ್ ಬೇಕು. ಅಥವಾ ಯಾರ ಹತ್ರ ಒಂದು ಸೊಲ್ಯೂಷನ್ ಇತ್ತು ಅಂದ್ರೆ ಆ ಸೊಲ್ಯೂಷನ್ ಬಂದು ಹಂಚ್ಕೊಳ್ಳೋದಕ್ಕೆ ಒಂದು ಪೋರ್ಟಲ್ ಬೇಕು. ಸೊ ಪ್ರತಿಯೊಬ್ರು ರೀಚ್ ಔಟ್ ಆಗೋದಕ್ಕೆ ಒಂದು ಪೋರ್ಟಲ್ ಒಂದು ಇದೆ.
ಸಿ, ಪೋರ್ಟಲ್ ಅಂತಲ್ಲ, ಪೋರ್ಟಲ್ ಅಂತಲ್ಲ, it might be anything. It might be ನಿಮ್ ವಾಟ್ಸ್ಆಪ್ ಆಗಲಿ. ಇವಾಗ technology has increased so much. ಇದೊಂದು ಪ್ರಾಬ್ಲಮ್ ಸಾಲ್ವಿಂಗ್ ಅಲ್ವೇ ಅಲ್ಲ. ಟು ಕಮ್ಯುನಿಕೇಟ್, ಇವಾಗ ಸಿಂಪಲ್, you want to, ನೀವು ಯಾರೋ ಒಬ್ಬ MLAಗೋ ಅಥವಾ ಏನೋ government officer, you can just Google number ಬರುತ್ತೆ, you can call up. But the point is ಅಲ್ಲಿ ಇರೋನ್ ಪಿಕ್ ಮಾಡ್ತಾ ಇದ್ದಾನೆ ಅನ್ನೋದು important.
Exactly.
The point is there.
ಎಲ್ಲ ಈ ಹೆಲ್ಪ್ ಲೈನ್ ನಂಬರ್ಗಳು ಅಂತ ಇರತ್ತೆ, ಕಸ್ಟಮರ್ ಕೇರ್ಗಳ number ಅಂತ ಇರತ್ತೆ, ಎಷ್ಟೋ ಕಸ್ಟಮರ್ ಕೇರ್ಗಳ ನಂಬರ್ಗಳು ರೀಚ್ ಆಗಲ್ಲ.
Exactly. So that is the first. So ನನ್ concept, the barrier between people and their leader, ಅದು ಕಡಿಮೆ ಆದಷ್ಟು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಅಲ್ಲ, ಟ್ರಾನ್ಸ್ಪರೆನ್ಸಿ ಇರ್ಬೇಕು ಅಂತ ನೀವ್ ಹೇಳ್ತಿದಾರ ಒಂದು ಲೀಡರಿಗೂನು ಮತ್ತೆ.
ಲೀಡರ್ ಮತ್ತೆ ಪೀಪಲ್ ಟ್ರಾನ್ಸ್ಪರೆನ್ಸಿ ಏನು ಬರಲ್ಲ. ನಾನು ಹೇಳ್ತಾರೆ ಟ್ರಾನ್ಸ್ಪರೆನ್ಸಿ ಯಾವಾಗ ನೀವ್ ಯಾವ್ದು,
ಅಲ್ಲ, ವೋಟ್ ಹಾಕದ್ಮೇಲೆ ಏನೋ ಜನಗಳಿಗೆ ಒಂದ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಾವು ಇವ್ರನ್ನ ನಂಬಿ ವೋಟ್ ಹಾಕಿದೀವಿ, ಇವ್ರೇನೋ ಒಂದ್ ನಾಲ್ಕು ಒಳ್ಳೆ ಕೆಲಸಗಳು ಮಾಡ್ತಾರೆ ಜನಗಳಿಗೆ ಅಂತ ಹೇಳ್ಬಿಟ್ಟು.
ನಾನು ಎಲ್ಲಾ ಜನರಿಗೆ ಹೇಳೋದು, ಇನ್ಕ್ಲೂಡಿಂಗ್ ಮೈಸೆಲ್ಫ್, ನಾನು ಹೇಳೋದು, ನಾನೊಬ್ಬಂಗ್ ಓಟ್ ಹಾಕ್ತಾ ಇದ್ದೀನಿ, ಯಾರೋ ಒಬ್ರಿಗೆ ಓಟ್ ಹಾಕ್ತಾ ಇದ್ದೀನಿ ಅಂದ್ರೆ ಅವರಿಂದ ಎಕ್ಸ್ಪೆಕ್ಟೇಷನ್ ಏನಿರ್ಬೇಕು? ಸಿಂಪಲ್, ನಮ್ಮ ಮನೆಗೆ ಒಳ್ಳೆ ಎಲೆಕ್ಟ್ರಿಸಿಟಿ ಬರ್ಲಿ, ವಾಟರ್ ಬರ್ಲಿ, ರೋಡ್ ಬರ್ಲಿ.
ಅಲ್ಲ, ಇದೆಲ್ಲ ನಿಮ್ಗೆ ಅನ್ಸಲ್ವಾ ಇದೆಲ್ಲ ಇನ್ನೂ ತೀರಾ ಬೇಸಿಕ್ ಅಂತ?
ಒಂದ್ ನಿಮಿಷ.
ಇದನ್ನೆಲ್ಲ ಜನ ಕೇಳಂಗೆ ಇಲ್ಲ ಅಲ್ವಾ?
ಹಂಗಲ್ಲ, ಒಂದ್ ನಿಮಿಷ. ಗಾರ್ಬೇಜ್, ಓಕೆ, ಇಷ್ಟೆಲ್ಲ ಬಿಟ್ಟೆ ಪೀಪಲ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ? ನಮ್ಮ ಮನೆಗ್ ಬಂದು ನಮ್ಮ ಮನೆ ನಮ್ನ ಉದ್ಧಾರ ಮಾಡಿ ಅಂತ. ಅದು ಯಾರು ಮಾಡಕ್ಕಾಗುತ್ತೆ?
ಅಲ್ಲ, ಮನೆಗೆ ಬಂದು ಉದ್ಧಾರ ಮಾಡಿ ಅಂತ ಯಾವ ಜನನು ಎಲ್ಲೂ ಕೇಳಿಲ್ಲ ಇದುವರೆಗೂ.
ಓಕೆ, ನಿಮ್ ಪ್ರಕಾರ ಒಂದ್ ನಿಮಿಷ, what is the expectation of people?
Expectations ಏನಿಲ್ಲ. ಈಗ ನೀವೆಲ್ಲ ಹೇಳಿದ್ರಿ, ಇವಾಗ ಎಲೆಕ್ಟ್ರಿಸಿಟಿ ಮತ್ತೆ ರೋಡು ಮತ್ತೆ ಪ್ರತಿಯೊಂದು.
That is the base. ಅಷ್ಟ್ ಮಾಡ್ಬಿಟ್ರೆ ಮುಗೀತು. ಅಲ್ಲ, that is actually the work of a leader or
but ಇದೆಲ್ಲ ಲೈಕ್ ನಿಮ್ಗೆ ಅನ್ಸಲ್ವಾ ಬೇಸಿಕ್ ಇದು ಅಂತ? ಸೊ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮ ಸರ್ಕಾರ, ಈ ಖಾತಾ ಅಂತ ಒಂದು ಸಿಸ್ಟಮ್ ತಂದ್ರು. ಈ ಖಾತಾದಿಂದ ಇವತ್ತು ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ?
ಸೊ ನಿಮ್ದು ಈ ಖಾತಾ ಹೇಳ್ತಾ, ಈ ಖಾತಾ ಒಳ್ಳೆ ಕಾನ್ಸೆಪ್ಟ್ ಇರ್ಬೋದು, ಬಟ್ ಅದನ್ನ
ಎಷ್ಟ್ ಜನಕ್ಕೆ ಸೌಲಭ್ಯ ಸಿಗ್ತಾ ಇದೆ ಈ ಖಾತಾದಿಂದ?
ಸೌಲಭ್ಯ ಎಲ್ಲರಿಗೂ ಸಿಗ್ತಾ ಇದೆ, ಬಟ್ ಕೆಲ್ಸ ಆಗ್ತಾ ಇಲ್ಲ ಅಷ್ಟೇ.
ಕೆಲ್ಸ ಅದೇ ಯಾಕೆ ಆಗ್ತಿಲ್ಲ?
ಸೊ ಏನಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಪ್ರಾಬ್ಲಮ್ ಹೇಳ್ತೀನಿ. ಈ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರು ಏನ್ ಮಾಡಿರೋದು, ನಿಮಗೆ ಪೋರ್ಟಲ್ ಇದೆ, ಪೋರ್ಟಲ್ ಅಪ್ಲೈ ಮಾಡ್ಬೋದು, ಬಟ್ ಸರ್ವರ್ ಇಲ್ಲ. ಹೆಂಗಂದ್ರೆ ಎಲ್ಲಾ ಅಡಿಗೆ ಸಾಮಾನ್ ಕೊಡ್ಸ್ಬಿಟ್ಟು ಗ್ಯಾಸ್ ಕೊಡಲ್ಲ.
ಅಂದ್ರೆ ನಮ್ಮ ಸರ್ಕಾರಕ್ಕೆ ಒಂದು ಸರ್ವರ್ ನಾವು ಮೇಂಟೈನ್ ಮಾಡೋದಕ್ಕೆ ಕೆಪಾಸಿಟಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಡೈರೆಕ್ಟ್ ಆಗಿ.
ಮಾಡ್ತಾ ಇಲ್ಲ ಅಲ್ಲ, ಮಾಡ್ತಾ ಇಲ್ಲ ಅಲ್ವಾ? ಎಲ್ ಮಾಡ್ತಾ ಇದಾರೆ? ನನ್ಗ್ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ಖಾತಾ ಫ್ರೀ ಆಗಿ ಮಾಡ್ಬೇಕು ಜನರಿಗೆ. ಈ ಖಾತಾ ಏನು, ನನ್ನ ಹತ್ರ ಒಂದ್ ಡಾಕ್ಯುಮೆಂಟ್ ಇದೆ, ಆ ಡಾಕ್ಯುಮೆಂಟ್ ನ ನಾನು ಆನ್ಲೈನ್ ಅಲ್ಲಿ ಮಾಡ್ಬೇಕು.
ಹೌದು.
ಯಾರ್ ಮಾಡ್ತಾ ಇರೋದು? ಗೌರ್ಮೆಂಟ್ ಅವರು.
ಹೌದು.
ಗೌರ್ಮೆಂಟ್ ಅವ್ರು ಏನಪ್ಪ, ನಮ್ಗೆ ಎಲ್ಲ ಒಂದೇ ಕಡೆ ಆಗ್ಲಿ, ಆನ್ಲೈನ್ ಆಗ್ಲಿ ಅಂತ ಮಾಡ್ತಾರೆ. ಅದಕ್ 1,000 ರೂಪಾಯಿ, ಆಯ್ತಾ? ನೀವು ಅದೇ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಥವಾ ಎಲ್ಲಾರು ನೀವು ಖಾತಾ ಆಫೀಸ್ಗೆ ಹೋಗಿ, 1,000ಕ್ಕೆ 5,000.
ಹೌದು.
ಆಯ್ತಾ? Simple, it is just a money making process.
ಹೌದು.
ಇವ್ರು ಈ ಖಾತಾ ನಿಜವಾಗ್ಲೂ ಜನರಿಗೋಸ್ಕರ ಮಾಡಿದ್ದು.
ಅಂದ್ರೆ ಇಷ್ಟು ವರ್ಷ ಇಲ್ದೇ ಇರೋದು ಕಾನ್ಸೆಪ್ಟ್ ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ರು.
ಎಕ್ಸಾಕ್ಟ್ಲಿ. ಒಂದ್ ನಿಮಿಷ, ಇದೊಂದು ಪ್ರಾಬ್ಲಮ್ ಇಂದ ಹೇಳ್ತೀನಿ.
ಇಲ್ಲಿ ಕರೆಂಟ್ ನ ಫ್ರೀ ಆಗಿ ಕೊಟ್ಬಿಟ್ಟು ಈ ಖಾತಾ ಸಿಸ್ಟಮ್ ನ ತಂದ್ಬಿಟ್ಟು ಇಲ್ಲಿಂದ ದುಡ್ಡು ಮಾಡ್ತಿದ್ದಾರೆ ಅಂತ ಅನ್ಸುತ್ತ?
ಅಲ್ಲ, ಈ ಖಾತಾ ಸಿಸ್ಟಮ್ ಬಂದಿದ್ದು ನಾವೆಲ್ಲೂ ನಾವು ಬ್ಯಾಡ್ ಕಾನ್ಸೆಪ್ಟ್ ಅಲ್ಲ, ವೆರಿ ಗುಡ್ ಕಾನ್ಸೆಪ್ಟ್. ಅದಕ್ಕೆ ಈ 1,000 ರೂಪಾಯಿ ಚಾರ್ಜಸ್ ಹಾಕೋದು ಅವಶ್ಯಕತೆ ಇರಲಿಲ್ಲ. ನಾನು ಆಗ್ಲೇ ಕಾಸು ಕೊಟ್ಟು ಖಾತಾ ಮಾಡಿಸ್ಕೊಂಡಿರ್ತೀನಲ್ಲ.
ಹೌದು. ಹೌದು.
ಇವಾಗ ನನಗೆ ಗೌರ್ಮೆಂಟ್ ಏನೋ ಫ್ರೀ ಆಗಿ ಖಾತಾ ಕೊಟ್ಬಿಟ್ಟು ಇವಾಗ ಈ ಖಾತಾಗ್ 1,000 ರೂಪಾಯಿ ಕೊಡು ಅಂದ್ರೆ ಕೊಡ್ಬೋದು. ಮೊದ್ಲೇ ಖಾತಾಗ್ ನಾನು 1,000 ರೂಪಾಯಿ ಕೊಟ್ಟಿ, ತಿರ್ಗಾ ಈ ಖಾತಾಗೂ 1,000 ರೂಪಾಯಿ ಕೊಟ್ಟಿ, ಆ ಈ ಖಾತಾಗೆ ಮಾಡಕ್ಕೆ ತಿರ್ಗಾ ಲಂಚ ಕೊಟ್ಟಿ. So it is just basically ಏನು, ಅವ್ರಿಗೆ ದುಡ್ಡು ಬೇಕು.
ಅಂದ್ರೆ ನಮ್ಮ ಜನಗಳನ್ನ ಟೈಮ್ ನ ತುಂಬಾ ಚೆನ್ನಾಗಿ ವೇಸ್ಟ್ ಮಾಡ್ಕೊಳ್ತಿದ್ದಾರೆ.
ಒಂದು ಇನ್ನು ರಿಜಿಸ್ಟ್ರೇಷನ್ ಎಷ್ಟಾಗ್ತಾ ಇದೆ ನಿಮ್ದು? ಏನು ನಿಮ್ದು ಇವಾಗ ರಿಜಿಸ್ಟ್ರೇಷನ್ ಅಂತೀರಲ್ವಾ, ರಿಜಿಸ್ಟ್ರೇಷನ್ಸ್ ಅಲ್ಲಿ ಬೈಫರ್ಕೇಶನ್ ಖಾತಾ ಅಂತ ಆಪ್ಷನ್ ಇಲ್ಲ ನಿಮ್ಗೆ.
ಹೌದು.
ಅಂದ್ರೆ ಒಬ್ಬ ಅಪಾರ್ಟ್ಮೆಂಟ್ ತಗೊಂಡ್ಬಿಟ್ರೆ ಅವನು ಆ ಫ್ಲೋರ್ಸ್ ನ ಬೈಫರ್ಕೇಟ್ ಮಾಡಕ್ ಆಪ್ಷನ್ ಇಲ್ಲ.
ಹೌದು.
ನೀವು ಆಪ್ಷನ್ ಇಲ್ಲ, ಮತ್ತೆ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ? ಪಾಪ ಅವನು ಪಾಪ ಕಾಸು ಹಾಕಿ ಸೈಟ್ ತಗೊಂಡು ಅಪಾರ್ಟ್ಮೆಂಟ್ ಕಟ್ಟಿರ್ತಾನೆ, ಅವನ್ ಕತೆ ಮುಗೀತು.
ಧೀರಜ್ ಅವರೇ, ನಮ್ಮ ಪೊಲಿಟಿಕಲ್ ಲೀಡರ್ಸ್ ಕೆಲವೊಬ್ರದ್ದು ಹೆಸರುಗಳು ಹೇಳ್ತಾ ಹೋಗ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅವ್ರ ಬಗ್ಗೆ? ಒಂದು ವರ್ಡ್ ಅಲ್ಲಿ ಅಥವಾ ಒಂದು ಲೈನ್ ಅಲ್ಲಿ ಉತ್ತರ ಕೊಡಿ.
Okay,
ಸೊ ಮೊದ್ಲಿಗೆ ನಮ್ಮ ನರೇಂದ್ರ ಮೋದಿ ಅವರು.
Narendra Modi, discipline,
Okay. HD Deve Gowda.
farmer,
Okay. Rahul Gandhi.
The leader who's never become a leader. ಅಷ್ಟೇ.
ಓಕೆ. ನಮ್ಮ ಕುಮಾರಸ್ವಾಮಿ ಅವರು?
Fighter.
Okay. Nikhil Kumaraswamy?
Still fighting.
Okay. Revanna?
Revanna, no comments.
Okay. ಅವರ ಮಗನ ಬಗ್ಗೆ ಏನಾದ್ರು ಇದೆಯಾ ಮಾತಾಡೋದಕ್ಕೆ?
ಅದನ್ನೇ ಸೇರಿಸಿ ಹೇಳ್ತಾರೆ. So it's already in the court, so
Okay. So Yediyurappa ಅವರು?
Yediyurappa, the creator of BJP in Karnataka.
Okay. Vijayendra Yediyurappa?
The future leader.
Okay. Siddaramaiah?
A very good administrator.
Okay. DK Shivakumar?
A very good organizer.
Okay. G Parameshwar?
He's a very silent leader.
Okay. Basanagouda Yatnal?
Fire.
Okay. Pratap Simha?
He's an inspiration for so many youths, from zero to everything.
Okay. Tejasvi Surya?
Again, dreams.
Okay. Pradeep Eshwar?
Joker.
Dheeraj?
Still growing.
Okay. Thank you Dheeraj, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ಧನ್ಯವಾದಗಳು.
Thank you.
ನೋಡ್ತಾ ಇರಿ Janatha News Kannada. Signing off, Avani.
Janatha News Kannada, ಇದು ಕನ್ನಡಿಗರ ಶಕ್ತಿ.